ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಿಹಾರದ ಎಲೆಕ್ಷನ್ನಲ್ಲಿ Congress ನ ಸ್ಥಿತಿ ಯಾವ ರೀತಿಯಾಗಿದೆ ಎಲ್ಲ ಕೂಡ ನೋಡ್ತಾ ಇದ್ದೀರಾ. ಜೊತೆಗೆ Rahul Gandhi ಅವರ ನಾಯಕತ್ವದ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಯೇಟ್ ಆಗುತ್ತೆ. Rahul Gandhi ಅವರ ಬ್ಯಾಕ್ ಟು ಬ್ಯಾಕ್ ಸೋಲಿನ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕೆ ಹೀಗಾಯ್ತು? ಬಿಹಾರದಲ್ಲಿ ರಾಹುಲ್ ಅವರ ಕಮಾಲ್ ಯಾಕೆ ನಡೀಲಿಲ್ಲ? ಎಷ್ಟೊಂದು ರ್ಯಾಲಿಗಳನ್ನ ಮಾಡಿದ್ರು, ಏನೆಲ್ಲ ಹೋರಾಟಗಳನ್ನ ಮಾಡಿದ್ರು, ಒಂದಷ್ಟು ಜನರನ್ನ ಸೆಳೆಯೋ ಪ್ರಯತ್ನಗಳನ್ನ ಏನೇನ್ ಮಾಡಿದ್ರು, ಅದರಲ್ಲೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ಯಾವ ರೀತಿ ಆರೋಪಗಳನ್ನ ಮಾಡಿದ್ರು, ಇಷ್ಟೆಲ್ಲವನ್ನೂ ಮಾಡಿ ನಾವೇ ಗೆಲ್ತೀವಿ ಅನ್ನುವಂತಹ ಒಂದು ಆತ್ಮವಿಶ್ವಾಸ ಅವರಿಗಿತ್ತು. ಆದ್ರೆ ಹಾಗಾಗ್ಲಿಲ್ಲ. ಯಾಕಂದ್ರೆ ಬಿಹಾರದ ಜನ NDA ಕೈಗೆ ಅಧಿಕಾರವನ್ನ ಕೊಟ್ಟರು, ಗೆಲುವಿನ ಹಾರವನ್ನ ಹಾಕಿದ್ದಾರೆ. ಹಾಗಾದ್ರೆ Rahul Gandhi ಅವರ ಈ ಮತಚೋರಿ ಅನ್ನುವಂಥ ವಿಚಾರಗಳಾಗಿರ್ಬೋದು, ಒಂದಷ್ಟು ಸ್ಟ್ರಾಟಜಿಗಳಾಗಿರ್ಬೋದು, ಇದೆಲ್ಲವೂ ಕೂಡ ಟುಸ್ ಪಟಾಕಿ ಆಗೋದಕ್ಕೆ ಏನ್ ಕಾರಣ ಆಯ್ತು? ಸಾಲು ಸಾಲು ಸೋಲು ಜೊತೆಗೆ ಬಿಹಾರದ ಜನ Rahul Gandhi ಯ ಕೈ ಯಾಕೆ ಹಿಡಿಲಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇರೋದ್ರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆ, ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೂ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೊನೆ ತನಕ ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಿಹಾರದ ಎಲೆಕ್ಷನ್ನಲ್ಲಿ Rahul Gandhi ಅವರ ಮತಗಳ್ಳತನದ ಪ್ರಚಾರ ತಂತ್ರ ಇಲ್ಲಿ ಸಕ್ಸಸ್ ಕೊಡ್ಲೇ ಇಲ್ಲ. ಬದಲಿಗೆ Congress ಈ ಸಲಾನು ಹೀನಾಯವಾಗಿ ಸೋಲ್ಬೇಕಾಯ್ತು. ಇದು ಬಿಹಾರದ ರಾಜಕೀಯದಲ್ಲಿ Congress ಪಕ್ಷ ಇತ್ತೀಚಿನ ವರ್ಷಗಳಲ್ಲಿ ತೋರಿದ ಅತ್ಯಂತ ಕಳಪೆ ಪ್ರದರ್ಶನ ಅಂತ ಕೂಡ ಕರೆಸ್ಕೊಳ್ತಾ ಇದೆ. ಪದೇ ಪದೇ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಫೇಲ್ಯೂರ್ ಆದ್ರೂ ಕೂಡ ಆ ಆರೋಪಗಳಲ್ಲಿ ರಫೇಲ್ ಹಗರಣ, ಚೌಕಿದಾರ್ ಚೋರ್ಹೆ ನಿರೂಪಣೆಯಿಂದ ಜಾತಿ ರಾಜಕೀಯ, ಹಾಗೆ ಸುಳ್ಳು ಪ್ರಚಾರದ ತನಕ ಲೋಕಸಭೆಯ ಪ್ರತಿಪಕ್ಷ ನಾಯಕ Rahul Gandhi ಈಗ ಭಾರತದ ಯುವಕರನ್ನ ತಮ್ಮ ರಾಜಕೀಯ ಸಾಧನವನ್ನಾಗಿ ಬಳಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. Rahul Gandhi ಅವರು ಮಹದೇವಪುರ ಹಾಗೆ ಆಳಂದ ಮಾತ್ರ ಅಲ್ಲ, ರಾಜ್ಯಾದ್ಯಂತ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇಡೀ ರಾಜ್ಯ ಚುನಾವಣೆಯನ್ನ ಕದ್ದಿದ್ದಾರೆ ಅಂತ ಹೇಳೋ ಮೂಲಕ ಇನ್ನೊಂದು ಸಲ ರಾಷ್ಟ್ರವನ್ನ ದಾರಿ ತಪ್ಪಿಸೋ ಪ್ರಯತ್ನ ಮಾಡಿದ್ದಾರೆ. ಇಂತಹ ಹೇಳಿಕೆಗಳು ಆಧಾರರಹಿತವಾಗಿರೋದು ಮಾತ್ರ ಅಲ್ಲ, ಭಾರತದ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಮೇಲಿನ ಸಾರ್ವಜನಿಕ ನಂಬಿಕೆಯನ್ನ ಕುಗ್ಗಿಸೋ ಗುರಿ ಹೊಂದಿದೆ ಅಂತಾನೂ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಎರಡ್ ಸಾವಿರದ ಹದಿನೈದರಲ್ಲಿ ಬಿಹಾರ ಅಸೆಂಬ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಇದೇ ರೀತಿಯ ಪರಿಸ್ಥಿತಿ ಉಂಟಾಗಿತ್ತು. ಮತಪತ್ರ ಎಣಿಕೆ ಟೈಮ್ನಲ್ಲಿ BJP ಹಾಗೆ NDA ಮುನ್ನಡೆ ಸಾಧಿಸ್ತು. ಆದ್ರೆ ಅಂತಿಮವಾಗಿ ಮಹಾಘಟಬಂಧನ್ ಅನುಕೂಲಕರ ಅಂತರದಿಂದ ಗೆಲ್ತು. ಆಗ Vote Chor ಅನ್ನೋ ಯಾವುದೇ ಆರೋಪಗಳನ್ನ ಮಾಡ್ಲಿಲ್ಲ. ವಿಪರ್ಯಾಸ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗಳ ಟೈಮ್ನಲ್ಲಿ ಯಾವುದೇ ವಾಸ್ತವಿಕ ಆಧಾರ ಇಲ್ಲದೆ ಇಂತಹ ಹೇಳಿಕೆಗಳನ್ನ ನೀಡ್ತಾ ವಾರಣಾಸಿಯಿಂದ ಪ್ರಧಾನಿ ಸೋಲ್ತಾರೆ ಅಂತ ಸ್ವತಃ Rahul Gandhi ಅವರೇ ಆಗಾಗ ಹೇಳ್ಕೊಂಡಿದ್ದಿದೆ.
ಹರಿಯಾಣದಲ್ಲಿ BJP ಹಾಗೆ Congress ನಡುವಿನ ಒಟ್ಟು ಮತ ಹಂಚಿಕೆಯಲ್ಲಿ ಕೇವಲ ಒಂದು ಪಾಯಿಂಟ್ ಒಂದು ಎಂಟು ಲಕ್ಷ ಮತಗಳ ವ್ಯತ್ಯಾಸ ಇದ್ದು, ಒಟ್ಟು ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮತಗಳಿಂದ Congress ಎಂಟು ಸ್ಥಾನಗಳನ್ನ ಕಳೆದುಕೊಂಡಿದೆ. ಹೀಗಂತ Rahul Gandhi ಅವರೇ ಆರೋಪ ಮಾಡಿದ್ರು. ಇದನ್ನ ಅವ್ಯವಹಾರದ ಪುರಾವೆಯನ್ನಾಗಿ ಪ್ರಸ್ತುತಪಡಿಸಿದ್ರು. ಇಷ್ಟಾದ್ರೂ ನಿಕಟ ಅಂತರಗಳು ಪ್ರತಿ ಚುನಾವಣೆಯ ಭಾಗವಾಗಿದೆ ಅನ್ನೋದು ಕೂಡ ಸತ್ಯ ಅಲ್ವಾ? ಹರಿಯಾಣದ ಹತ್ತು ಕ್ಷೇತ್ರಗಳ ವಿಶ್ಲೇಷಣೆ ಕಮ್ಮಿ ಅಂತರದಲ್ಲಿ Congress ಆರರಲ್ಲಿ ಗೆದ್ದಿದ್ರೆ BJP ಮೂರರಲ್ಲಿ ಮಾತ್ರ ಗೆದ್ದಿದೆ. ಹೀಗಾಗಿ ಈ ಸಣ್ಣ ಪುಟ್ಟ ಗೆಲುವುಗಳು ಯಾವುದೇ ಒಂದು ಪಕ್ಷಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ದೇಶಾದ್ಯಂತ ಸಖತ್ ಸೌಂಡ್ ಮಾಡಿದ್ದ ಲೋಕಸಭೆಯ ಪ್ರತಿಪಕ್ಷದ ನಾಯಕ Rahul Gandhi ಅವರ Vote Chor ಆರೋಪ ಮತ್ತೆ ಈಗ ಠುಸ್ ಪಟಾಕಿ ಆಗ್ಬಿಟ್ಟಿದೆ. ಯಾಕಂದ್ರೆ ಬಿಹಾರ ವಿಧಾನಸಭೆ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಒಂದು ದಿನ ಬಾಕಿ ಇರುವಾಗಲೇ ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿದಂತ Rahul Gandhi ಹರಿಯಾಣದಲ್ಲಿ BJP ಮತಚೋರಿ ನಡೆಸಿ ಅಧಿಕಾರಕ್ಕೆ ಬಂದಿದೆ ಅಂತ ಆರೋಪ ಮಾಡಿದ್ರು. ತಮ್ಮ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಕೆಲವು ದಾಖಲೆಗಳನ್ನು ಕೂಡ ರಿಲೀಸ್ ಮಾಡಿದ್ರು. ಅದರಲ್ಲೂ ಬ್ರೆಜಿಲ್ ರೂಪದರ್ಶಿ ಹೆಸರಿನಲ್ಲಿ ಇನ್ನೂರಕ್ಕೂ ಹೆಚ್ಚು ಸಲ ವೋಟಿಂಗ್ ಆಗಿದೆ ಅಂತ ಆರೋಪವನ್ನ ಮಾಡಿದ್ರು. Rahul Gandhi ಅವರ ಆರೋಪಕ್ಕೆ ಬಿಹಾರದ ಜನತೆ ಮಹಾಗಠಬಂಧನ್ ಕೈ ಹಿಡಿಯಬಹುದು ಅನ್ನೋ ಲೆಕ್ಕಾಚಾರ ಇತ್ತು. ಆದ್ರೆ ಫಲಿತಾಂಶದಲ್ಲಿ Congress ಹಿಂದಿನ ಚುನಾವಣೆಗಿಂತಲೂ ಹೀನಾಯವಾಗಿ ಸೋತ್ಬಿಟ್ಟಿದೆ. ಅಂದ್ರೆ ಅವರ ಆರೋಪಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿನ ಬೆಲೆ ಇಲ್ಲ ಅನ್ನೋದು ಸಾಬೀತಾಗಿದೆ. ಕಡೆ ಪಕ್ಷ ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭಾ ಎಲೆಕ್ಷನ್ನಲ್ಲಿ Congress ಹೇಳಿಕೊಳ್ಳುವಂತಹ ಸಾಧನೆ ಮಾಡದೇ ಇದ್ರೂನು ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆದ್ಕೊಂಡಿತ್ತು. ಈ ಸಲ ಸ್ಪರ್ಧೆ ಮಾಡಿದ್ದ ನಲವತ್ತೊಂದು ಕ್ಷೇತ್ರಗಳಲ್ಲಿ ಒಂದಂಕಿಯನ್ನ ಗೆಲ್ಲೋದಕ್ಕೆ ಇಷ್ಟೊಂದು ಹರಸಾಹಸ ಪಡಬೇಕಾಯ್ತಾ ಅಂತ ಪ್ರಶ್ನೆ ಮೂಡುತ್ತೆ. ಹಾಗೆ ಒಂದ್ ರೀತಿ Congress ನ ಅಸ್ತಿತ್ವ ಡೋಲಾಯಮಾನವಾಗಿದೆ ಅನ್ನೋದು ಕೂಡ ಕಾಣಿಸುತ್ತೆ. ಇನ್ ಕೇಸ್ ಬಿಹಾರದಲ್ಲೇನಾದ್ರೂ ಮಹಾಗಠಬಂಧನ್ ಎಲ್ಲಾ ಲೆಕ್ಕಾಚಾರಗಳನ್ನ ತಲೆ ಕೆಳಗ್ ಮಾಡಿ ಗೆದ್ಬಿಟ್ಟಿದ್ರೆ ನಿಸ್ಸಂದೇಹವಾಗಿ ಮುಂದಿನ ದಿನಗಳಲ್ಲಿ Rahul Gandhi ಅವರ Vote Chor ಪ್ರಕರಣವನ್ನ ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯುವ ಲೆಕ್ಕಾಚಾರ ಮಾಡ್ಕೊಂಡಿದ್ರು. ಮುಂಬರುವ ತಮಿಳುನಾಡು, ಪಶ್ಚಿಮ ಬಂಗಾಳ ಹಾಗೆ ಕೇರಳದಲ್ಲೂ ಕೂಡ ಇದನ್ನ ಹೆಚ್ಚು ಹೆಚ್ಚು ಮತದಾರರಿಗೆ ಮನವರಿಕೆ ಮಾಡಿ BJP ಗೆ ಹಾನಿ ಉಂಟು ಮಾಡುವ ಲೆಕ್ಕಾಚಾರ ಅವರಲ್ಲಿತ್ತು. ಹೀಗಾಗಿನೇ ನವದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ Vote Chor ಪ್ರಕರಣವನ್ನ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿ ದೇಶದ ಜನತೆಯ ಗಮನ ಸೆಳೆಯುವ ಉದ್ದೇಶವನ್ನ ಕೂಡ ಇಟ್ಕೊಂಡಿದ್ರು. ಬಿಹಾರದಲ್ಲಿ ಮತದಾರ Congress ಕೈ ಹಿಡಿದಿದ್ರೆ ಅನುಮಾನವೇ ಬೇಡ, Rahul Gandhi ಗೆ ದೊಡ್ಡ ಮಟ್ಟದ ಶಕ್ತಿ ಸಿಗ್ತಾ ಇತ್ತು. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ತಿರುಗಿಸಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ BJP ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಅನ್ನೋ ಆರೋಪದ ಮೂಲಕ NDA ಸರ್ಕಾರಕ್ಕೆ ಮುಖಭಂಗ ಉಂಟು ಮಾಡೋ ಕಾರ್ಯವನ್ನು ಕೂಡ ರೆಡಿ ಮಾಡ್ಕೊಂಡಿದ್ರು. ಆದ್ರೆ ಬಿಹಾರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ Congress ಅತ್ಯಂತ ಕಳಪೆ ಸಾಧನೆ ಮಾಡಿರೋದು ಕೈ ಪಕ್ಷದ ಲೆಕ್ಕಾಚಾರವನ್ನ ಬುಡಮೇಲು ಮಾಡಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಜೊತೆ ಕೈ ಜೋಡಿಸಬೇಕಾ ಅಂತ ಪ್ರಾದೇಶಿಕ ಪಕ್ಷಗಳು ಮತ್ತೊಂದ್ಸಲ ಯೋಚನೆ ಮಾಡೋ ಹಾಗೆ ಕೂಡ ಮಾಡಿದೆ. ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗೂ ಮುನ್ನ Rahul Gandhi ಹಾಗೆ RJDಯ Tejasvi Yadav ರಾಜ್ಯಾದ್ಯಂತ ನಡೆಸಿದ್ದ ವೋಟ್ ಅಧಿಕಾರ ಯಾತ್ರೆ ಕೂಡ ಇಲ್ಲಿ ಕೈ ಹಿಡಿಲಿಲ್ಲ. ಅಲ್ಲಿಗೆ Rahul Gandhi ಸೇರಿದ ಹಾಗೆ ಪ್ರತಿಪಕ್ಷಗಳು ಮಾಡ್ತಾ ಇರೋ ಆರೋಪಕ್ಕೆ ಹುರುಳಿಲ್ಲ ಅನ್ನೋದು ಕೂಡ ಫಲಿತಾಂಶದಿಂದಾನೇ ಗೊತ್ತಾಗ್ತಾ ಇದೆ. ಇನ್ನೊಂದು ವಿಷಯ ಗಮನಿಸಬೇಕು. ಚುನಾವಣಾ ಆಯೋಗ ನಕಲಿ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕೋದಕ್ಕೆ ನಡೆಸಿದ ವಿಶೇಷ ಮತದಾನ ಪರಿಷ್ಕರಣೆಗೆ ಪ್ರತಿಪಕ್ಷಗಳು ವಿರೋಧ ವ್ಯಕ್ತಪಡಿಸಿದ್ವು. ಒಂದು ನಿರ್ದಿಷ್ಟ ಸಮಯದ ಮತಗಳನ್ನ ಗುರಿಯಾಗಿಟ್ಕೊಂಡು ಅರ್ಹ ಮತದಾರರನ್ನ ಪಟ್ಟಿಯಿಂದ ಚುನಾವಣಾ ಆಯೋಗ ತೆಗೆದುಹಾಕುತ್ತೆ, ಇದಕ್ಕೆ BJP ಯ ಬೆಂಬಲ ಇದೆ ಅಂತಾನೂ ಆರೋಪ ಮಾಡಿದ್ರು. ಆದ್ರೆ ಬುದ್ಧ ಹುಟ್ಟಿದ ನಾಡಲ್ಲಿ ಪ್ರತಿಪಕ್ಷಗಳ ಆರೋಪಕ್ಕೆ ಮತದಾರ ಕ್ಯಾರೆ ಅನ್ನದೆ ಅಭಿವೃದ್ಧಿ ಪರವಾಗಿರೋ ಪಕ್ಷಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳೋ ಮೂಲಕ Rahul Gandhi ಯ ಭವಿಷ್ಯದ ತಂತ್ರವನ್ನೇ ಬುಡಮೇಲು ಮಾಡಿವೆ. ಕಳೆದ ಕೆಲವು ಎಲೆಕ್ಷನ್ನಲ್ಲಿ ಪಕ್ಷ ಮತಗಳನ್ನ ಕ್ರೋಢೀಕರಿಸೋದಕ್ಕೆ ಹೆಲ್ಪ್ ಮಾಡಿದೆ ಅಂತ ನಂಬಿಕೊಂಡಿದ್ದ ಎರಡು ಹಿಂದಿನ ಯಾತ್ರೆಗಳಿಂದ ಒಂದಷ್ಟು ಉತ್ಸಾಹ ಭರಿತರಾಗಿ ಈ ವರ್ಷದ ಆಗಸ್ಟ್ನಲ್ಲಿ Rahul Gandhi ಮತದಾರರ ಅಧಿಕಾರ ಯಾತ್ರೆಯನ್ನ ಮಾಡಿದ್ರು. ಯಾತ್ರೆ ಸಸಾರಂನಿಂದ ಶುರುವಾಗಿ ಪಾಟ್ನಾದಲ್ಲಿ ಮುಗೀತು. ಇಪ್ಪತ್ತೈದು ಜಿಲ್ಲೆಗಳು, ನೂರ ಹತ್ತು ವಿಧಾನಸಭಾ ಕ್ಷೇತ್ರಗಳನ್ನ ದಾಟಿ ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ಗಳಷ್ಟು ಕ್ರಮಿಸಿತ್ತು ಈ ಯಾತ್ರೆ. ಆದರೆ ಈ ಮಾರ್ಗದಲ್ಲಿ ಒಂದೇ ಒಂದು ಕ್ಷೇತ್ರವೂ Rahul Gandhi ಪಕ್ಷಕ್ಕೆ ಮತಗಳನ್ನ ತಂದುಕೊಡ್ಲಿಲ್ಲ. ಒಂದ್ ಕಾಲದಲ್ಲಿ ಬಿಹಾರದಲ್ಲಿ ಪ್ರಬಲ ಶಕ್ತಿಯಾಗಿದ್ದ Congress ಈಗ ಕೇವಲ ಒಂದು ಸ್ಪರ್ಧಿಯಾಗಿ ಮಾತ್ರ ಉಳ್ಕೊಂಡಿದೆ. ಎಷ್ಟೋ ಕ್ಷೇತ್ರಗಳಲ್ಲಿ ಇದು ಮೂರನೇ ಅಥವಾ ನಾಲ್ಕನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಗನ್ನಾಥ ಮಿಶ್ರಾ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಮೇಲೆ ರಾಜ್ಯದಲ್ಲಿ ಪಕ್ಷದ ಸಂಘಟನಾತ್ಮಕ ಕೊರತೆ ಹಾಗೆ ನಾಯಕತ್ವದ ಕೊರತೆ ಅದರ ಪ್ರಭಾವವನ್ನು ಸ್ಥಿರವಾಗಿ ಕುಗ್ಗಿಸಿದೆ. ಮತದಾರರ ಕಳ್ಳತನ ಆರೋಪ, ವಿಶೇಷ ತೀವ್ರ ಪರಿಷ್ಕರಣೆ ಹಾಗೆ ಮತದಾರರ ಅಧಿಕಾರ ಯಾತ್ರೆಯಂತಹ ಅಭಿಯಾನಗಳ ಹೊರತಾಗಿಯೂ Congress ನೆಲಮಟ್ಟದಲ್ಲಿ ಯಾವುದೇ ಆ ವೇಗವನ್ನ ಉಳಿಸ್ಕೊಳ್ಳೋದಕ್ಕೆ ಫೇಲ್ಯೂರ್ ಆಗಿದೆ. ಈ ರಾಷ್ಟ್ರೀಯ ವಿಷಯಗಳು ಬಿಹಾರದ ಮತದಾರರೊಂದಿಗೆ ಸಂಪರ್ಕ ಸಾಧಿಸುವಲ್ಲಿ ಫೇಲ್ಯೂರ್ ಆಗಿದೆ. ಹಾಗೆ ಸ್ಥಳೀಯ ಸಮಸ್ಯೆಗಳು ಅದರ ಸಂದೇಶವನ್ನ ಮರೆಮಾಚೋ ಹಾಗೆ ಮಾಡಿವೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. Rahul Gandhi ಗೆ ಇದು ತೊಂಬತ್ತೈದನೇ ಸೋಲು. ಹೀಗಾಗಿ BJP ಕೂಡ ಟೀಕೆ ಮಾಡೋದಕ್ಕೆ ಶುರು ಮಾಡಿದೆ. ತೊಂಬತ್ತೈದನೇ ಸೋಲನ್ನ ಕಂಡಿರೋದು Rahul Gandhi ಇನ್ನೇನು ಶತಕ ಬಾರಿಸೋದಕ್ಕೆ ಹತ್ತಿರದಲ್ಲಿದ್ದಾರೆ ಅಂತ ಕಾಲೆಳಿತಾ ಇದೆ, ಟೀಕೆ ಮಾಡ್ತಾ ಇದೆ. ಅಂಕಿ ಅಂಶಗಳನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ Rahul Gandhi ಯ ಮೇಲೆ ವಾಗ್ದಾಳಿಯನ್ನ BJP ಮಾಡ್ತಾ ಇದೆ. Rahul Gandhi ಗೆ ಮತ್ತೊಂದು ಚುನಾವಣೆಯ ಸೋಲು.
ಚುನಾವಣಾ ಅಸ್ಥಿರತೆಗೆ ಪ್ರಶಸ್ತಿಗಳಿದ್ರೆ ಅವರು ಅವೆಲ್ಲವನ್ನ ಮೀರಿಸ್ತಾ ಇದ್ರು ಅಂತ ಪೋಸ್ಟ್ ಮಾಡ್ತಾ ಇದ್ದಾರೆ. ಈ ಚುನಾವಣಾ ಫಲಿತಾಂಶಗಳು ಬಿಹಾರದ ರಾಜಕೀಯದಲ್ಲಿ ಹೊಸ ಅಧ್ಯಾಯವನ್ನ ಬರೆಯೋದು ಗ್ಯಾರಂಟಿ. BJP ತನ್ನ ಬಲವನ್ನ ಮತ್ತಷ್ಟು ಗಟ್ಟಿಗೊಳಿಸಿಕೊಂಡಿದೆ. ವಿರೋಧ ಪಕ್ಷಗಳು ತಮ್ಮ ಕಾರ್ಯತಂತ್ರಗಳನ್ನ ಮರುಪರಿಶೀಲನೆ ಮಾಡಬೇಕಾದ ಅನಿವಾರ್ಯತೆ ಕ್ರಿಯೇಟ್ ಆಗಿದೆ. ಚುನಾವಣಾ ಆಯೋಗದ ಪಾರದರ್ಶಕತೆ ಹಾಗೆ ನಿಷ್ಪಕ್ಷಪಾತದ ಬಗ್ಗೆ ವಿರೋಧ ಪಕ್ಷಗಳು ಎತ್ತುತ್ತಾ ಇರೋ ಪ್ರಶ್ನೆಗಳು ಮುಂಬರುವ ಚುನಾವಣೆಗಳಲ್ಲಿ ಮಹತ್ವದ ಚರ್ಚೆಗೂ ಕೂಡ ಕಾರಣ ಆಗಬಹುದು. ಅಟ್ the same time Congress ನಲ್ಲಿ Rahul Gandhi ಅವರ ನಾಯಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಳ್ಳೋ ಹಾಗೆ ಮಾಡುತ್ತೆ. ಸೊ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಬಿಹಾರ ಎಲೆಕ್ಷನ್ ರಿಸಲ್ಟ್ ಬಗ್ಗೆ Rahul Gandhi ಅವರು ಏನ್ ಮಾತನಾಡಬಹುದು, ಸಮರ್ಥನೆ ಯಾವ ರೀತಿ ಕೊಟ್ಕೊಳ್ಬಹುದು, ಆರೋಪಗಳನ್ನ ಯಾವ ರೀತಿಯಾಗಿ ಮಾಡಬಹುದು. ಇಷ್ಟು ದಿನ ಇ ವಿ ಎಂ ಹ್ಯಾಕ್ ಅಂತ ಇದ್ರು, ಮತಚೋರಿ ಅಂತ ಈಗ ಹೇಳ್ತಾ ಇದ್ದಾರೆ. ಬಿಹಾರ ಎಲೆಕ್ಷನ್ನಲ್ಲೂ ಕೂಡ ಇದೇ ಕಾರಣಗಳನ್ನ, ಇದೇ ನೆಪಗಳನ್ನ ಇಟ್ಕೊಂಡು ಏನಾದ್ರೂ ಮಾತನಾಡ್ತಾರಾ? ಕಾದು ನೋಡೋಣ. ಸೊ Rahul Gandhi ಅವರ ನಾಯಕತ್ವ, ಅವರ ಮುಂದಾಳತ್ವದಲ್ಲಿ ಬಿಹಾರ ಎಲೆಕ್ಷನ್ನಲ್ಲಿ ಆದಂತಹ ಪರಿಸ್ಥಿತಿ, ಯಾವ ರೀತಿ ರಿಸಲ್ಟ್ ಬಂತು Congress ಗೆ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನೇ ಅನ್ಸಿದ್ರು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.